ಬಹುಶಃ darshan ಅವರ ಚಿತ್ರಜೀವನದಲ್ಲಿ ಪ್ರತಿಯೊಬ್ಬರು ಇಷ್ಟಪಟ್ಟಂತಹ ಸಿನಿಮಾ ನನ್ನ ಪ್ರೀತಿಯ ರಾಮು. ನನ್ನ ಪ್ರೀತಿಯ ರಾಮುವಿನಲ್ಲಿ darshan ಅವರು ಹಾಕಿದಂತಹ ಪರಿಶ್ರಮ ಹಾಗಿತ್ತು. ಆನಂತರವಾಗಿ ನವಗ್ರಹದಂತಹ ಪ್ರಯೋಗಾತ್ಮಕ ಸಿನಿಮಾದಲ್ಲಿ ಕಾಣಿಸಿಕೊಂಡಾಗಲೂ darshan ಅವರಿಗೆ ಅದೇ ಪ್ರೀತಿ ವಿಶ್ವಾಸವನ್ನು ಇಡೀ ಕರುನಾಡೆ ಕೊಟ್ಟಿತ್ತು. ತದಬಳಿಕ darshan ಅವರು ಬಹಳಷ್ಟು ಪಾತ್ರಗಳನ್ನು ಮಾಡಿದ್ರು, ಬಹಳಷ್ಟು ಸಿನಿಮಾಗಳಲ್ಲಿ ಕಾಣಿಸಿಕೊಂಡರು. ಆದರೂ ಕೂಡ ಪ್ರತಿಯೊಬ್ಬರೂ ಮೆಚ್ಚುವಂತಹ ಪಾತ್ರಗಳು ಹೆಚ್ಚು ಅವರಿಂದ ಬರಲಿಲ್ಲ ಅಥವಾ ಸಿನಿಮಾಗಳು ಅವರಿಂದ ತಯಾರಾಗಲಿಲ್ಲ ಅನ್ನೋದು ಬಹುಶಃ ಅವತ್ತಿನ ಪರಿಸ್ಥಿತಿಗೆ ಇವತ್ತಿನ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಅಂಶವೂ ಹೌದು. darshan ಅವರಂದರೆ ಒಂದು ಬ್ರ್ಯಾಂಡ್ ಅಂತ ಜನರಿಗೆ ಜನರೇ ತೀರ್ಮಾನ ಮಾಡಿಬಿಡುವಷ್ಟು darshan ಅವರು ಮಾಸ್ ಎಲಿಮೆಂಟ್ಸನ್ನು ಹೊಂದಿದ್ದಂತಹ ನಟ. ಈಗಲೂ ಕೂಡ ಅವರನ್ನು ಯಾಕೆ ಜನ ಇಷ್ಟಪಡಬೇಕು ಅಂದರೆ, darshan ಅಂದರೆ ಕೇವಲ ಮಾಸ್ ಅಲ್ಲ, darshan ಅಂದರೆ ಕೇವಲ ಕ್ಲಾಸ್ ಅಲ್ಲ, darshan ಅವರೊಳಗಡೆ ಒಬ್ಬ ಅಭಿಜಾತ ಕಲಾವಿದ ಇದ್ದಾನೆ, ಅದನ್ನು ಹೊರತೆಗೆಯುವಂತಹ ನಿರ್ದೇಶಕ ಬೇಕು. ಈ ವಿಚಾರವನ್ನು ಯಾಕೆ ಹೇಳ್ತಿದ್ದೀವಿ ಅಂದರೆ, ಈಗ ಬಹಳ ಸದ್ದು ಮಾಡ್ತಾ ಇರುವಂತಹ, ಬಹಳನೇ ಯಶಸ್ಸು ಕಾಣ್ತಾ ಇರುವಂತಹ, ದೇಶದಲ್ಲಿ ಮಾತ್ರವಲ್ಲ ದೇಶದ ಆಚೆಗೂ ಕೂಡ ಅದೇ ಒಂದು ಗೆಲುವನ್ನು ಕಾಣ್ತಾ ಇರುವಂತಹ kaatera ಸಿನಿಮಾದ ಬಗ್ಗೆ. kaatera ಸಿನಿಮಾದಲ್ಲಿ darshan ಅವರು ಮಾಡಿರುವಂತಹ ಪಾತ್ರಕ್ಕೆ ಬಹಳಷ್ಟು ಪ್ರಶಂಸೆ ಸಿಗ್ತಾ ಇದೆ. ಪ್ರಾಯಶಃ ಅವರ ಬದುಕಿನಲ್ಲಿಯೇ ಇಂಥದ್ದೊಂದು ಪ್ರಶಂಸೆಯನ್ನು, ಇಂಥದ್ದೊಂದು ಹೆಗ್ಗಳಿಕೆಯನ್ನು, ಇಂಥದ್ದೊಂದು ಹೊಗಳಿಕೆಯನ್ನು ಬೇರೆ ಯಾವ ಸಿನಿಮಾಗಳಿಗೂ ಅವರು ಪಡೆದಿರಲಿಲ್ಲ ಅಂದರೆ ಅದು ಅತಿಶಯೋಕ್ತಿ ಆಗಲಾರದು. ದೊಡ್ಡ ದೊಡ್ಡ ಬುದ್ಧಿಜೀವಿಗಳು ಹೇಳ್ತಾ ಇದ್ದದ್ದು, ಕನ್ನಡದಲ್ಲಿ ಯಾಕೋ ಗೊತ್ತಿಲ್ಲ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಅಣ್ಣವರ ನಂತರದಲ್ಲಿ ನಾವು ಆ ಸಿನಿಮಾಗಳನ್ನು ನೋಡೋದೇ ನಿಂತೋಯ್ತು. ತಮಿಳಿನಲ್ಲಿ, ಮಲಯಾಳಂನಲ್ಲಿ, ತೆಲುಗಿನಲ್ಲಿ ಪ್ರಯೋಗಗಳು ನಡೀತಾ ಇರ್ತವೆ. ಹೀರೋಗಳು ಇಮೇಜನ್ನು ಪಕ್ಕಕ್ಕಿಟ್ಟು ಸಿನಿಮಾಗಳನ್ನು ಮಾಡ್ತಾರೆ. ಕನ್ನಡದಲ್ಲಿ ಮಾತ್ರ ಸ್ಟಾರ್ ನಟರು ತಮ್ಮ ಸ್ಟಾರ್ ಇಮೇಜನ್ನು ಗಮನದಲ್ಲಿಟ್ಟುಕೊಂಡು ಸಿನಿಮಾ ಮಾಡ್ತಾರೆ ಹೊರತು ಅದಕ್ಕೆ ಹೊರತುಪಡಿಸಿದಾದಂತಹ ಗಟ್ಟಿ ಕತೆ ಅಥವಾ ಮನಸ್ಸಿನ ಆಳಕ್ಕೆ ಎಳೆಯುವಂತಹ ಕಥಾವಸ್ತುವನ್ನು ಆಯ್ದುಕೊಳ್ಳೋದಿಲ್ಲ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ರು. ಅದು ನಿನ್ನೆಯವರೆಗೆ ಮಾತ್ರ. ಆದರೆ ಇವತ್ತು ಉಘೆ ಉಘೆ ಅಂತಿದ್ದಾರೆ ಕಾಟೇರಾಗೆ. kaatera ಸಿನಿಮಾದಲ್ಲಿ darshan ಅವರು ತಮ್ಮೆಲ್ಲ ಇಮೇಜನ್ನು ಪಕ್ಕಕ್ಕಿಟ್ಟು ಮಾಡಿರುವಂತಹ ಪಾತ್ರ ಎಲ್ಲರನ್ನೂ ಆಪ್ತವಾಗಿ ಆವರಿಸಿಕೊಳ್ತಾ ಇದೆ. darshan ಅವರಿಗೆ ಆ ಒಂದು ಸಿನಿಮಾದಲ್ಲಿ ದಲಿತನ ಪಾತ್ರ, ಆದರೆ ಅವರು ಇಡೀ ಪಾತ್ರವನ್ನು ತಮ್ಮ ಮೂಲಕ, ಇಡೀ ಸಿನಿಮಾವನ್ನು ತಮ್ಮ ಮೂಲಕ ತೆಗೆದುಕೊಂಡು ಹೋಗುವಂತಹ ರೀತಿ, ಇಡೀ ಒಂದು ಸಿನಿಮಾದಲ್ಲಿ ಯಾವೆಲ್ಲ ವ್ಯಕ್ತಿಗಳಿಗೆ ಅನ್ಯಾಯವಾಗುತ್ತೋ ಅವರ ಪರವಾಗಿ ನಿಲ್ಲುವಂತಹ ಅವರ ಛಾತಿ, ಹಾಗೂ ಕಮರ್ಷಿಯಲ್ ಎಲಿಮೆಂಟ್ಸ್ ಇದ್ದಾಗಲೂ ಒಂದು ಸಿನಿಮಾವನ್ನು ಒಬ್ಬ ಸ್ಟಾರ್ ನಟನನ್ನು ಹಾಕಿಕೊಂಡು ಇಂಥದ್ದೊಂದು ಪ್ರಯತ್ನವನ್ನು, ಪ್ರಯೋಗವನ್ನು ಮತ್ತು ಕಥೆಯನ್ನು ಜನರ ಮನಸ್ಸಿಗೆ ಇಳಿಯುವಂತೆ ಹೇಳಬಹುದು ಅಂತ ತರುಣ್ ಸುಧೀರ್ ಅವರು ತೋರಿಸಿಕೊಟ್ಟಿರುವಂತಹ ಶೈಲಿಗೆ ಪ್ರತಿಯೊಬ್ಬರೂ ಮಂತ್ರಮುಗ್ಧರಾಗಿದ್ದಾರೆ. kaatera ಸಹಜವಾದಂತಹ ಕತೆ. ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಬಂದಾಗ ಅಲ್ಲಿಯವರೆಗೂ ಒಡೆತನದಲ್ಲಿದ್ದಂತಹ ಜೀತದಾಳಂತೆ ಬದುಕ್ತಾ ಇದ್ದಂತಹ ಜನ ಹೇಗೆ ಆ ಒಂದು ವ್ಯವಸ್ಥೆ ಬಂದ ಮೇಲೆ ದುಷ್ಟ ವ್ಯವಸ್ಥೆಯ ವಿರುದ್ಧ ತಿರುಗಿ ಬಿದ್ದು. ದರ್ಶನ್ ಅವರ ಪಾತ್ರ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಪ್ರಭಾವಿಸುತ್ತೆ. 70-80ರ ದಶಕದಲ್ಲಿ ಅವರು ಪಡ್ತಾ ಇದ್ದಂತಹ ಪಾಡು, 50ರ ದಶಕದಲ್ಲೇ ತಮ್ಮ ಒಂದು ಬದುಕು ಬದಲಾಗುವಂತಹ ಕಾಯ್ದೆ ಬಂದಿದ್ದರೂ ಅದನ್ನು ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರೋದಕ್ಕೆ ಇಷ್ಟು ವರ್ಷವಾಗಿದೆ. ಅದು ತಮ್ಮ ಒಂದು ಅರಿವಿಗೆ ಬಾರದಂತೆ ಅನ್ನೋ ವಿಚಾರ ಕೂಡ ಗೊತ್ತಾಗದೇ ಇರಬೇಕಾದ್ರೆ, ಮೊದಲಿಗೆ ಭಯವನ್ನು ಪಡಬೇಕಾದ್ರೆ, ಇವತ್ತೇನೋ ನಾವು ಬೇಡ ಅಂದ್ಬಿಡ್ತೀವಿ, ಆನಂತರವಾಗಿ ಈ ಕಾಯ್ದೆ ನಿಂತೋದ್ರೆ, ಸರ್ಕಾರ ಬದಲಾದರೆ ಮತ್ತೆ ಅವರ ಹತ್ರನೇ ನಾವು ಕೆಲಸಕ್ಕೆ ಹೋಗಬೇಕು, ನಿಜಕ್ಕೂ ಜಮೀನುದಾರರು ನಮ್ಮನ್ನು ಬಿಡ್ತಾರಾ ಬೇಡ, ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳೋಣ ಅನ್ನೋ ರೀತಿಯ ವಾಸ್ತವ ವಿಚಾರಗಳನ್ನು ಹೇಳಬೇಕಾದ್ರೆ ಅದೆಲ್ಲದಕ್ಕೂ ಧೈರ್ಯ ತುಂಬುವಂತೆ ನಾಯಕಿಯ ಮಾತುಗಳು, ಸರ್ಕಾರದ ಪ್ರತಿನಿಧಿಯ ಮಾತುಗಳು, ಸಿನಿಮಾ ಒಂದು ಜಾತಿ ವ್ಯವಸ್ಥೆಯನ್ನು ಅಷ್ಟೇ ಅದ್ಭುತವಾಗಿ ತೋರಿಸಿದ್ರೆ ಅದೇ ರೀತಿಯಾಗಿ ಅಸ್ಪೃಶ್ಯತೆ ಅನ್ನೋದನ್ನು ಕೂಡ ಮನಸ್ಸಿನಿಂದ ಹೋಗಲಾಡಿಸಬೇಕು ಅನ್ನೋದನ್ನು ತೋರಿಸಿಕೊಡುತ್ತೆ. ರೈತರ ಸಮಸ್ಯೆಗಳ ಮೇಲೂ ಬೆಳಕು ಚೆಲ್ಲುತ್ತೆ. ಹೀಗೆ ಮೂರ್ನಾಲ್ಕು ವಿಷಯಗಳ ಬಗ್ಗೆ ಹೇಳಿದ್ರೂ ಕೂಡ ಎಲ್ಲಿಯೂ ಲಯ ಕಳೆದುಕೊಳ್ಳದೇ ಇರೋದೇ ಕಾಟೇರನ ಇವತ್ತಿನ ಯಶಸ್ಸಿಗೆ ಮೂಲ ಕಾರಣವೂ ಆಗಿದೆ. kaatera ನಿಜಕ್ಕೂ ನಿಮಗೆ ಇಷ್ಟವಾಯ್ತಾ? ದರ್ಶನ್ ಅವರ ವೃತ್ತಿ ಜೀವನದಲ್ಲಿ ಅತಿ ವಿಭಿನ್ನವಾದ ಸಿನಿಮಾ ಅಂತ ಕರಿಬಹುದಾ ಅಥವಾ ಇನ್ನೂ ಚೆನ್ನಾಗಿ ಸಿನಿಮಾವನ್ನು ಮಾಡಬೇಕಿತ್ತು ಅಂತ ನಿಮ್ಗನ್ಸುತ್ತಾ? ನಿಮ್ಮ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.